ಅದೇ ಭೂಕಂಪ ಆಗಿದೆ ಇದು ನ್ಯಾಚುರಲ್ ನೇಚರ್ಸ್ ಕ್ಯಾಲಮಿಟಿ ಇದರಾಗಿ ಬರ್ತದೆ ಅದು ಇದು ಯಾರ ಕೈಯಾಗಿ ಇರುವಂಥದ್ದಲ್ಲ ಅದಕ್ಕಾಗಿ ನಾವು ಭಾರತೀಯರಿಗೆ ಎಲ್ಲೆಲ್ಲಿ ಪ್ರವಾಸ ಹೋಗಿರ್ತೀವಿ ನಮ್ಮ ನಾವು ಇರಬೇಕು ಆ ಹಿನ್ನೆಲೆಯಲ್ಲಿ ಭಾರತ ಸರ್ಕಾರ ಸಹಿತ ಆಯಾ ದೇಶದ ಜೊತೆ ಸಂಪರ್ಕ ಇಟ್ಕೊಂಡು ಅಲ್ಲಿ ಯಾರ್ಯಾರು ಭಾರತೀಯರಿದ್ದಾರೆ ಅವರ ರಕ್ಷಣೆಗೆ ಏನೇನು ಮಾಡಬೇಕು ಅದೆಲ್ಲ ಮಾಡ್ತಾಯಿದ್ದಾರೆ ಆದರೂ ನಾವು ಪ್ರವಾಸಕ್ಕೆ ಹೋದಾಗ ನಮ್ಮ ಕೇರ್ಫುಲ್ನಾಗೆ ನಾವು ಇರಬೇಕು ಅನ್ನೋಂಥದ್ದು ನಾನು ಅದರ ಕನ್ನಡಿಗರು ಸುರಕ್ಷಿತವಾಗಿ ಮರಬೇಕನ್ನುವಂಥದ್ದು ನಾನು ಎಲ್ಲ ಆಸೆ ಬಂದೇ ಬರ್ತಾನೆ ಅಂತ ವಿಶ್ವಾಸದ ಅದು ನಾಳೆ ಯುಗಾದಿ ಹಬ್ಬದ ನಾನು ಮೊಟ್ಟ ಮೊದಲು ಯುಗಾದಿ ಹಬ್ಬದ ಶುಭಾಶಯಗಳನ್ನು ನಾನು ನಾಡಿನ ಜನತೆಗೆ ನಾನು ಶುಭಾಶಯ ಕೋರ್ತಾಯಿದ್ದೆ ಅಲ್ಲದೆ ಒಟ್ಟು ಈ ಸರ್ಕಾರ ಬಂದ ಮೇಲೆ ಸಿದ್ದರಾಮಯ್ಯ ಸರ್ಕಾರ ಬಂದ ಮೇಲೆ ಒಂದು ಕಡೆ ಗ್ಯಾರಂಟಿ ಅಂತ ಹೇಳಿ ಆ ಯೋಜನೆ ಮುಖಾಂತರ ಫ್ರೀ ಕೊಡ್ತೀವಿ ಅನ್ನೋದು ಮತ್ತೊಂದು ಕಡೆ ಜನಸಾಮಾನ್ಯರಿಗೆ ಬರೆ ಹಾಕುವಂಥ ಕೆಲಸ ದಿನನಿತ್ಯ ನಡೀತಾ ಇದೆ ವಿದ್ಯುತ್ ದರ ಏರಿಕೆ ಇರ್ಬೋದು ಆಮೇಲೆ ಹಾಲಿನ ದರ ಏರಿಕೆ ಇರ್ಬೋದು ಈ ರೀತಿ ಮತ್ತು ಸಾರಿಗೆ ಸಂಸ್ಥೆಯ ದರ ಏರಿಕೆ ಇರ್ಬೋದು ಈ ರೀತಿ ಪ್ರತಿ ಹಂತದಲ್ಲಿ ಯಾಕಂದರೆ ರಾಜ್ಯ ಸರ್ಕಾರ ಆರ್ಥಿಕವಾಗಿ ದಿವಾಳಿಯಾಗಿದೆ ಸರ್ಕಾರವನ್ನು ಹೇಗೆ ನಡೆಸಬೇಕು ಅನ್ನುವಂಥದ್ದು ಅವರು ಗುರ್ತಾಗ್ತಾ ಇಲ್ಲ ಈ ಕಡೆ ಎಕ್ಸೈಝ್ದು ಕಲೆಕ್ಷನ್ ರೆವಿನ್ಯೂ ಕಲೆಕ್ಷನ್ ಟಾರ್ಗೆಟು ಜಾಸ್ತಿ ಮಾಡುವಂಥದ್ದು ಆದರೆ ಇನ್ನೂ ಹೆಚ್ಚು ಗುಡಿ ಇದೆ ಅಂತ ಹೇಳಿ ಜನರಿಗೆ ಹೇಳುವಂಥದ್ದು ಈ ರೀತಿ ಒಂದು ಸರ್ಕಾರದಲ್ಲಿ ಆಡಳಿತದಲ್ಲಿ ಬಿಗಿಯನ್ನು ನಿಯಂತ್ರಣವನ್ನು ಕಳ್ಕೊಂಡ್ಬಿಟ್ಟಿದ್ದಾರೆ ಸಿದ್ದರಾಮಯ್ಯ ಮತ್ತು ಏನು ಆರ್ಥಿಕ ಎಕ್ಸ್ಪರ್ಟ್ಸ್ ಅಂತ ಇಂತಿದ್ರು ಹತ್ತು ಒಂದು ಬಜೆಟನ್ನು ಮಂಡನೆ ಮಾಡೋದ್ರಲ್ಲಿ ದಾಖಲೆ ಏನು ಮಾಡಿದ್ದಾರೆ ಬಹುಶಃ ಅದಕ್ಕೆ ವ್ಯತಿರಿಕ್ತವಾಗಿ ಸಿದ್ದರಾಮಯ್ಯ ಇದ್ದಾರೆ ಆರ್ಥಿಕ ಸಮತೋಲನವನ್ನು ಕಾಯ್ಕೊಂಡು ಹೋಗ್ಲಿಕ್ಕೆ ಆಗ್ತಾಯಿಲ್ಲ ಹೀಗಾಗಿ ಬೇರೆ ಬೇರೆ ರೀತಿಯಲ್ಲಿ ಈಗ ನೀವು ಗ್ಯಾರಂಟಿ ಮುಖಾಂತರ ಫ್ರೀ ಕೊಡ್ತೀರಿ ವಿದ್ಯುತ್ ಫ್ರೀ ಕೊಡ್ತೀರಿ ಆಮೇಲೆ ಬಸ್ ಫ್ರೀಯಾಗಿ ಅಡ್ಡಾಡಿಸ್ತೀರಿ ಎರಡು ಸಾವಿರ ರೂಪಾಯಿ ಮಹಿಳೆಯರಿಗೆ ಕೊಡ್ತೀರಿ ಹಾಗೆ ಇವತ್ತು ರೈತರಿಗೆ ನೀವು ನಿಮ್ಮ ಸ ನಿಮ್ಮಿದ್ರಿಂದ ಕೊಟ್ಬಿಡಿರಲ್ಲ ನಿಮ್ಮ ಖಜಾನೆಯಿಂದ ರೈತರಿಗೆ ಒಂದು ನಿಮ್ಮೊಂದು ಕ್ರೀಟ್ ಬರ್ತದೆ ನೀವು ಕೊಡುವರಿಂದ ಹಾಲಿಂದ ಈಗ ಜನಸಾಮಾನ್ಯರ ಮೇಲೆ ಬರೇ ಹಾಕೋ ಬದಲಿ ರೈತರ ಸಲುವಾಗಿ ನೀವು ನಾಲ್ಕು ರೂಪಾಯಿ ದರ ಇರಿಸಿ ಅಂತಿರಲ್ಲ ಆ ರೈತರಿಗೆ ಹಿಂದೆ ರೂಪಾಯಿ ಇದ್ದಾಗ ಮತ್ತು ಅವರೇ ಚಾಲು ಮಾಡಿದ್ದವರು ರೈತರಿಗೆ ಪ್ರೋತ್ಸಾಹ ದರ ಅನ್ನುವಂಥದ್ದು ಅವರೇ ಚಾಲು ಮಾಡಿದ್ದರು ಇದ್ದಾಗ ಎರಡು ರೂಪಾಯಿ ಚಾಲು ಮಾಡಿದ್ರು ಮುಂದೆ ಸರ್ಕಾರ ಅದನ್ನ ನಡೆಸ್ಕೊಂಡು ಬಂದರು ಹಾಗೆ ನೀವು ನಾಲ್ಕು ರೂಪಾಯಿ ಪ್ರೋತ್ಸಾಹನ ಕೊಡಿರಿ ನಿಮ್ಮ ಬಜೆಟ್ನಿಂದ ಜನಸಾಮಾನ್ಯರ ಮೇಲೆ ಯಾಕೆ ಬರ ಹಾಕ್ತೀರಿ ರೈತರ ಕಾಳಜಿ ತೆಗೆದುಕೊಳ್ಬೇಕು ಡೆಫಿನೆಟ್ಲಿ ರೈತರು ಒಳ್ಳೆಯ ವರಮಾನ ಆಗಬೇಕು ಹಾಲು ಹೈನುಗಾರಿಕೆಯಿಂದ ಅದ್ರ ಬಗ್ಗೆ ಪ್ರಶ್ನೆನೇ ಇದಾವೆ ಆದರೆ ಅದನ್ನು ನಿಮ್ಮ ಖಜಾನೆಯಿಂದ ಬರೆಸಲ್ರಿ ಇಲ್ಲೆಲ್ಲ ಮಾಡಕ್ಕೆಲ್ಲ ಬ ದರ ಬ ಇದರದ್ದು ಬಸ್ ಬಸ್ ಫ್ರೀ ಕೊಟ್ಟಿದ್ದೀರಿ ಯುದ್ಧದ ಫ್ರೀ ಕೊಟ್ಟಿದ್ದೀರಿ ಎರಡು ಸಾವಿರ ರೂಪಾಯಿ ಕೊಡ್ತಾ ಇದ್ದೀರಿ ಇದನ್ನೂ ಒಂದು ಮಾಡಿಬಿಡಲ್ಲ ಯಾಕೆ ಇದನ್ನು ಬಿಟ್ಟು ಜನಸಾಮಾನ್ಯರಿಗೆ ತೊಂದರೆ ಕೊಡುವಂಥ ಕೆಲಸ ಇವತ್ತು ರಾಜ್ಯ ಸರ್ಕಾರ ಮಾಡ್ತಾಯಿದೆ ಆ ಹಿನ್ನೆಲೆಯಲ್ಲಿ ಇದು ಭಾಳ ದೊಡ್ಡದಾದಂಥದ್ದು ಒಂದು ಹೊಡೆತ ಜನಸಾಮಾನ್ಯರಿಗೆ ಇದರಿಂದ ಸಿಲುಕಿ ಒದ್ದಾಡ್ತಾ ಇದ್ದಾನೆ ಅದಕ್ಕೆ ಇದನ್ನು ಭಾರತೀಯ ಜನತಾ ಪಾರ್ಟಿ ಎಲ್ಲ ಕಡೆ ಇದನ್ನು ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ ತಕ್ಷಣ ಈ ಬೆಲೆ ಏರಿಕೆ ಅನ್ನುವಂಥದ್ದನ್ನು ವಾಪಸ್ ತೆಗೆದುಕೊಂಡ್ರಿ ಅಥವಾ ನಿಮ್ಮ ಖಜಾನೆಯಿಂದ ಮರಣ ಮಾಡಿ ಜನಸಾಮಾನ್ಯ ಮೇಲೆ ಇದರ ಮೇಲೆ ಭಾರ ಹಾಕಬೇಡ್ರಿ ಅಂತ ಹೇಳ್ತಕ್ಕ ನೋಡೋಣ ಏನು ನಡೀತದೆ ನಡೀತದೆ ಈಗ ನಾವೊಂದು ರಾಷ್ಟ್ರೀಯ ಪಕ್ಷದಲ್ಲಿದ್ದೇವೆ ಆ ಡಿಸಿಪ್ಲೀನ್ದಲ್ಲಿ ನಾವು ಹೋಗಬೇಕಾಗಿದೆ ಮತ್ತು ವರಿಷ್ಠರು ಮನಸ್ಸು ಮಾಡಿ ವಾಪಸ್ಸು ತುಂಬಿದ್ದು ತೊಗೊಳ್ಳಿ ಅದ್ರಲ್ಲಿ ಅವ್ರು ಬಿಟ್ಟಂಥ ವಿಚಾರ ನೋಡ್ರಿ ಇದು ಈ ಬಗ್ಗೆ ನಾನು ಭಾಳ ವಿಶ್ಲೇಷಣೆ ಮಾಡಲಿಕ್ಕೆ ಹೋಗೋದಿಲ್ಲ ಏನಂತ ನೋಡ್ರಿ ವರಿಷ್ಠರು ಎಲ್ಲವನ್ನು ತೆಗೆದುಕೊಂಡು ನೋಡ್ಕೊಂಡು ಅದು ಮಾ ತೀರ್ಮಾನ ತಗೊಂಡಿರ್ತಾರೆ ಹೀಗಾಗಿ ಮತ್ತೆ ಎಲ್ಲರೂ ಒಗ್ಗಟ್ಟಿನಿಂದ ಹೋಗಬೇಕನ್ನುವಂಥ ಒಂದು ಆಶೆ ನಮ್ಮ ವೈಯಕ್ತಿಕವಾಗಿ ಎಲ್ಲರೂ ಕೂಡಿಕೊಂಡು ಪಕ್ಷವನ್ನು ಕಟ್ಟಬೇಕು ಪಕ್ಷ ಇನ್ನೂ ಎಷ್ಟು ಬಲ್ಲಾಡೆ ಆಗಬೇಕನ್ನೋ ನಮ್ದೆಲ್ಲ ಆಸೆ ಅದಕ್ಕೆಲ್ಲ ಅವಕಾಶವನ್ನು ಕೊಟ್ಟರು ಅದಾದಮೇಲೆ ಹಿಂಗಾಗಿದೆ ಅದಕ್ಕೆ ಅದನ್ನ ಮರುಪೋರ್ಷಣ್ ಮಾಡುವಂಥದ್ದು ಮತ್ತೊಂದು ಅದ್ರ ಇಂಪ್ಯಾಕ್ಟ್ ಈಗ ಇವೆಲ್ಲ ವರಿಷ್ಠರು ನೋಡ್ತಿರ್ತಾರೆ ಅವನ್ನೆಲ್ಲ ನೋಡ್ಕೊಂಡು ಮುಂದೆ ನಿರ್ಧಾರ ಅದಕ್ಕೆ ಅದ್ರ ಬಗ್ಗೆ ನಾನು ಹೆಚ್ಚು ಚರ್ಚೆಗೆ ಹೋಗುದೇ ಇಲ್ಲ ಅವರೇ ಹೇಳಿಕೆ ಮತ್ತೊಂದಕ್ಕೆ ನಾನು ಕಮೆಂಟ್ ಮಾಡ್ಲಿಕ್ಕೆ ಹೋಗಿ ಸ್ವಾಮೀಜಿಗಳು ಅದಕ್ಕೆ ವರಿಷ್ಠರು ಎಲ್ಲ ಗಮನ ಹರಿಸಿದ್ದಾರೆ ಸಮಾಜ ಅಷ್ಟೇ ಅದಕ್ಕೆ ಮತ್ತೆ ನೋಡಿಸ್ಕೊಟ್ಟಿದ್ದಾರೆ ಮುಂದಿನ ಕ್ರಮ ವೇಟ್ ವೈಟ್ ಎಲ್ಲ ನಾವು ಒಂದು ಹಿಂದಿನ ಹಲವಾರು ಬಾರಿ ಹೇಳಿದೀವಿ ವರಿಷ್ಠರು ಎಲ್ಲವನ್ನು ಗಮನ ಹರಿಸ್ತಾರೆ ಯಾವುದೇ ಸಮಯ ಬಂದಾಗ ಅದ್ರ ಬಗ್ಗೆ ಕ್ರಮಕ್ಕೆ ಬಂದನಾಳ್ ವಿಚಾರ ನೋಡ್ರಿ ಒಂದು ನಮ್ಮ ಹೈಕಮಾಂಡು ಈಗ ಭಾಳ ಒಂದು ಜಾಣತನದಿಂದ ಪ್ರದರ್ಶನ ಮಾಡ್ತಾ ಇದೆ ಅವರೇ ಅವ್ರದ್ದು ಒಂದು ಲೆಕ್ಕಾಚಾರ ಇರ್ತದೆ ಅದ್ರ ಮೇಲೆ ಮಾಡಿದ್ದಾರೆ ನೋಡ್ರಿ ಮತ್ತು ನೋಡಿರಿ ಈಗ ನೋಡ್ರಿ ಯಾಕೆ ಹೈಕಮಾಂಡ್ ಜಾಣತಂತ್ರದ ನಿರ್ಧಾರಗಳು ಯಾಕೆ ಕೈಕೊಂತಾರೆ ಅಂತ ಹೇಳಿದ್ರೆ ಇವತ್ತು ಪ್ರತಿಯೊಂದು ರಾಜ್ಯದಲ್ಲಿ ಈಗ ಅಣ್ಣ ಕೂಡ ಆಲಾಗಿಸೋದು ಮುರಿದು ಹೋಗಿತ್ತು ಈ ಮತ್ತು ಅಣ್ಣ ಟೈಮ್ ಕೂಡ ಅಲಯನ್ಸ್ ಮುಂದುವರಿಯುವಂಥ ಒಂದು ಪ್ರಯತ್ನ ನಡೀತಾ ಇಲ್ಲ ಅದಕ್ಕೆ ಜಾಣಮೆಯ ಕ್ರಮಗಳನ್ನು ಈ ಕಾಂಗ್ರೆಸ್ ಪರಿಸ್ಥಿತಿ ಏನಾಗಿದೆ ಏನಾಗಿದೆ ಪರಿಸ್ಥಿತಿ ಕಾಂಗ್ರೆಸ್ದು ಪೂರ್ತಿ ಡೌನ್ ಡೌನ್ ಅನ್ತದೆ ಪೂರ್ತಿ ನೆಲಸಮ ಆಗ್ತಾ ಇದೆ ಇನ್ನೊಂದು ಎರಡು ಮೂರು ರಾಜ್ಯದಲ್ಲಿ ಉಳಿದಾವಷ್ಟೇ ತೆಲಂಗಾಣ ಮತ್ತು ಕರ್ನಾಟಕ ಇನ್ನೊಂದು ರಾಜ್ಯದಲ್ಲಿ ಇದೆ ಯಾವಾಗ ಏನಾಗ್ತದೆ ಹೇಳಕ್ಕೆ ಕಾಂಗ್ರೆಸ್ ಇದ್ದು ಈಗ ಭಾರತೀಯ ಜನತಾ ಪಾರ್ಟಿ ಮೆಜಾರಿಟಿ ರಾಜ್ಯದಲ್ಲಿ ಬಹುತೇಕ ರಾಜ್ಯಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಅಥವಾ ಅಲಯನ್ಸ್ ಪಾರ್ಟಿ ಸರ್ಕಾರ ನಡೆಸ್ತದೆ ಈಗ ಬರುವಂಥ ದೃಷ್ಟಿಯಲ್ಲಿ ಬಿಹಾರದಲ್ಲಿ ಮತ್ತೆ ಅಧಿಕಾರಕ್ಕೆ ಬರ್ತೀವಿ ಆಮೇಲೆ ತಮಿಳುನಾಡು ಇದೆ ವೆಸ್ಟ್ ಬೆಂಗಾಲ್ ಇದೆ ಎಲ್ಲಿವರಿಗೆ ಹೇಳಿದಾರೆ ವೆಸ್ಟ್ ಬೆಂಗಾಲ್ನಲ್ಲಿ ಭಾರತೀಯ ಜನತಾ ಪಾರ್ಟಿ ಸಲ ಅಧಿಕಾರಕ್ಕೆ ಬರ್ತದೆ ಅನ್ನುವಂಥದ್ದು ಅಲ್ಲಿ ಲೋಕಸಭಾ ಸದಸ್ಯರು ನಾನಲ್ಲಿ ಪಾರ್ಲಿಮೆಂಟ್ ಇದ್ದಾಗ ಅಲ್ಲಿ ವೆಸ್ಟ್ ಬೆಂಗಾಲ್ದ ಎಂ ಪಿಗಳು ಸಿಕ್ಕಾಗೆ ಅವ್ರು ಕೂಡ ಮಾತಾಡಿದಾಗ ಅವ್ರು ಹೇಳ್ತಾರೆ ಈ ಸಲ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಅಂತ ವೆಸ್ಟ್ ಬೆಂಗಾಲ್ದಾಗ ಅಂದರೆ ಈ ಜಾಣ್ಮೆಯ ನಿರ್ಧಾರಗಳನ್ನು ಕೈಕೊಂಡಿದ್ದರಿಂದ ಹೈಕಮಾಂಡು ಇವತ್ತು ಎಲ್ಲ ರಾಜ್ಯಗಳಲ್ಲಿ ನಾವು ಅಧಿಕಾರಕ್ಕೆ ಬರ್ತಾ ಇದ್ದೇವೆ ಮತ್ತು ಉತ್ತಮ ಆಡಳಿತ ಕೊಡ್ತಾ ಇದ್ದೇವೆ ದಿಲ್ಲಿಯಲ್ಲಿ ಕೇಂದ್ರ ಸರ್ಕಾರ ಇವೆಲ್ಲ ಇಂಪ್ಯಾಕ್ಟ್ ಆಗಿ ನಾವು ಚುನಾವಣೆಯಲ್ಲಿ ನನಗೆ ಅದು ನನಗೆ ಅದ್ರ ಬಗ್ಗೆ ನಾ ಹೆಚ್ಚು ಚರ್ಚೆನೂ ಮಾಡಲಿಕ್ಕೆ ಹೋಗೋದು ಈಗ ಒಬ್ಬರು ಅಧ್ಯಕ್ಷ ಇದ್ದಾರೆ ಆ ಪೋಸ್ಟಿನ್ ಖಾಲಿ ಇಲ್ಲ ಮುಂದೆ ಚುನಾವಣೆ ಆಗಬೇಕಾಗಿದೆ ವರಿಷ್ಠರು ಏನು ನಿರ್ಧಾರ ಎಲ್ಲ ವರಿಷ್ಠರ ನಿರ್ಧಾರ ಮೇಲೆ ನಡೆಯುವಂಥದ್ದು ಅದನ್ನು ನಾ ಇವಾಗ ಜಗದೀಶ್ ಶೆಟ್ಟರ್ ನಾ ಏನೇ ಹೇಳಿದ್ರು ಅದ್ರ ಪರಿಣಾಮ ಇರೋದಲ್ಲ ವರಿಷ್ಠರು ತಮ್ಮದೇ ಆದಂಥ ನಿರ್ಧಾರ ಇರ್ಬೋದು ಇರ್ಬೋದು ಅವರು ತಮ್ಮದೇ ಆದಂಥ ರೀತಿಯಲ್ಲಿ ನಿರ್ಧಾರಗಳು ಕೈಕೋತಾರೆ ಅದಕ್ಕೆ ಅವ್ರು ಬಿಟ್ಟಂಥ ವಿಚಾರ ನೋಡಿ ಒಬ್ಬರ ಪಿ ಡಬ್ಲ್ಯೂ ಮಿನಿಸ್ಟ್ರವರು ಕೇಂದ್ರ ಸಚಿವರನ್ನ ಬೆಟ್ಟವು ಸಹಜ ನಾನು ಹಿಂದೆ ಆರ್ ಡಿ ಪಿ ಎಲ್ ಮಿನಿಸ್ಟರ್ ಇದ್ದಾಗ ರೆವೆನ್ಯೂ ಮಿನಿಸ್ಟ್ರ್ ಇದ್ದಾಗ ಯಾವತ್ತು ಯು ಪಿ ಎ ಸರ್ಕಾರ ಇತ್ತು ಯು ಪಿ ಎ ಸರ್ಕಾರದಲ್ಲಿದ್ದಾಗ ಅಲ್ಲಿ ಕೇಂದ್ರ ಸಚಿವರನ್ನ ನಾ ಭೇಟೇ ಬರ್ತಿದ್ದೆ ಬೇರೆ ಬೇರೆ ನಮ್ಮ ಕಾರ್ಯಕ್ರಮ ಮತ್ತೊಂದು ಯೋಜನೆ ಅಥವಾ ಫೈಲ್ಗಳ ಮೂಮೆಂಟ್ ಸಲುವಾಗಿ ನಾನು ಅವಾಗ ಭೇಟಾಗಿದ್ದೆ ಯು ಪಿ ಎ ಸರ್ಕಾರದಲ್ಲಿ ಈವನ್ ಪ್ರೈಮ್ ಮಿನಿಸ್ಟ್ರು ಮನಮೋಹನ್ ಸಿಂಗ್ ಅವರು ಭೇಟಾಗಿದ್ದು ನಾನು ಒಬ್ಬ ಮುಖ್ಯಮಂತ್ರಿ ಇದ್ದಾಗ ಅಥವಾ ಆರ್ ಡಿ ಪಿ ಎಲ್ ಮಿನಿಸ್ಟ್ರ್ ಇದ್ದಾಗ ರೆವಿನ್ಯೂ ಮಿನಿಸ್ಟರ್ ಇದ್ದಾಗ ಇದು ಸಹಜವಾದಂಥ ಪ್ರೊಸೆಸ್ ಇದು ಅದಕ್ಕೆಂಗೆ ಅದನ್ನ ನಾವು ರಾಜಕೀಯ ಹಿನ್ನೆಲೆಯಿಂದ ಅವ್ರು ಭೇಟಿ ಅಂತ ನಾವು ಅನ್ನಲಿಕ್ಕೆ ಬರೋದಿಲ್ಲ ಕುಮಾರಸ್ವಾಮಿ ಒಬ್ಬ ಕ್ಯಾಬಿನೆಟ್ ಮಿನಿಸ್ಟರು ಹೀಗಾಗಿ ಅವ್ರು ಭೇಟಿ ನ್ಯಾಚುರಲ್ ಪ್ರೊಸೆಸ್ ಜೊತೆಗೆ ದೇವೇಗೌಡರ ಭೇಟಿ ಆಗಿದೆ ದೇವೇಗೌಡರು ಹಿರಿಯ ನಾಯಕರು ನಾನು ಈಗ ನಾನು ನಾನು ದೇವೇಗೌಡರು ಬೆಟ್ಟ ಪಾರ್ಲಿಮೆಂಟ್ ಅಲ್ಲಿ ಅದು ಫೋಟೋ ಹಾಕೊಂಡಿಲ್ಲ ಅಷ್ಟೇ ತಪ್ಪ ಇದೆ ಅವರು ಹಿರಿಯ ರಾಜಕಾರಣಿಗಳು ದೇವೇಗೌಡರು ಅದಕ್ಕೆ ನಾವು ಒಂದು ಹೇಳ್ತೀನಿ ಓವರ್ ಆಲ್ ಕರ್ನಾಟಕ ರಾಜ್ಯ ಕಾಂಗ್ರೆಸ್ನಲ್ಲಿ ಎಲ್ಲೂ ಸರಿ ಇಲ್ಲ ಇನ್ ಫೈಟಿಂಗ್ ಜೋರು ನಡೀತಾ ಇದೆ ಪ್ರಾಕ್ಸಿ ವಾರ್ ತಮ್ಮ ತಮ್ಮ ಕ್ಲೋಸ್ ಇದ್ದಂಥ ಶಾಸಕರು ಕ್ಲೋಸ್ ಇದ್ದಂಥ ಸಚಿವರ ಮುಖಾಂತರ ಅವ್ರ ಮುಖಾಂತರ ಹೇಳಿಕೆಗಳು ಕೊಡುವಂಥದ್ದು ಅವ್ರ ಮುಖಾಂತರ ಆ್ಯಕ್ಟಿವಿಟೀಸ್ ಮಾಡುವಂಥದ್ದು ಇದು ಸಹಜವಾಗಿ ನಡೀತಾ ಇದೆ ಇದು ಇನ್ ಫೈಟಿಂಗ್ ಕಾಂಗ್ರೆಸ್ನಲ್ಲಿ ಅಂತ ಮುಖ್ಯಮಂತ್ರಿ ಮುಂದುವರಿಬೇಕೋ ಬೇಡ ಡಿ ಕೆ ಶಿವಕುಮಾರ್ ಮುಂದಿನ ಮುಖ್ಯಮಂತ್ರಿ ಆಗಬೇಕು ಬೇಡ ಇದು ನಡೆಯೋದು ಅಥವಾ ಇವರು ಇಬ್ಬರು ಬೇಡ ಅಂದರೆ ಮತ್ತೊಬ್ಬರು ಯಾರು ಆಗಬೇಕು ಅನ್ನುವಂಥದ್ದು ನಡೀತಾ ಇದೆ ಹೀಗಾಗಿ ಇದೇನು ಪ್ರಾಕ್ಸಿ ವಾರ್ ನಡೋದಲ್ಲ ಇದು ಕೊನೆಗೆ ಎಲ್ಲಿ ಅಂತಿಮ ಇಲ್ಲಿ ಬರ್ತದೆ ಅಂದರೆ ಈ ಸರ್ಕಾರ ಕೊಲೆ ಎಕ್ಸಕ್ತ ಅಲ್ಲ ಅದನ್ನು ಅವರು ಹೇಳಬೇಕು ಯಾಕಂದ್ರೆ ನಾ ಅಲ್ಲಿಲ್ಲ ಅವರಿಬ್ಬದಲ್ಲಿ ನಡೆದಂಥ ಮಾತುಕತೆ ಅದರಲ್ಲಿ ನಾನು ನಾ ಪಾತ್ ನಾ ಪಾರ್ಟಿ ಇಲ್ಲ ಅದಕ್ಕೆ ನನಗೇನು ಗೊತ್ತಾಗಬೇಕು ಸರ್ ಅಲ್ಲಿ ನಾವು ಒಂದು ಪ್ರಾಕ್ಸಿ ವಾರ್ ಅಂತ ನಾನು ಹೇಳಿದ ಅರ್ಥನೇ ಅದು ಮುಖ್ಯಮಂತ್ರಿಗಳು ಏನೂ ಇಲ್ಲ ಡಿ ಕೆ ಶಿವಕುಮಾರು ನಾನು ಮುಂದಿನ ಮುಖ್ಯಮಂತ್ರಿ ಆಗಬೇಕು ಅಂತ ಹೇಳಿ ಅವ್ರೇನು ಹೇಳ್ತಾ ಇಲ್ಲ ಅವರು ಹಿಂಬಾಲಕರ ಶಾಸಕ ಹೇಳ್ತಾರೆ ಮುಂದಿನ ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅಂತೇಳಿ ಈಗ ಸಿದ್ದರಾಮಯ್ಯವರು ಮುಂದುವರಿಬೇಕಂತಾರೆ ಅವರ ಇರುವಂಥ ಅವ್ರಿಗೆ ಕ್ಲೋಸ್ ಇರುವಂತಹ ಏನು ಸರ್ಕಲ್ ಇದೆ ಅವ್ರು ಹೇಳ್ತಾರೆ ಸಿದ್ದರಾಮಯ್ಯರು ಐದು ವರ್ಷ ಮುಖ್ಯಮಂತ್ರಿ ಅಂತೇಳಿ ಹೀಗಾಗಿ ಅದ್ರದ್ದು ಏನು ಇನ್ ಫೈಟಿಂಗ್ ಇದೆಯಲ್ಲ ಅದು ರಿಸಲ್ಟ್ ಏನಾದರೂ ಕೊನೆಗೆ ಈ ಸರ್ಕಾರ ಕೊಲ್ಯಾಪ್ಸ್ ಆಗ್ತದೆ ಇವತ್ತಿಲ್ಲ ನಾಳೆ ಯಾವಾಗಾದರೂ ಕೊಲ್ಯಾಪ್ಸ್ ಆಗೋದು ಎನಿ ಟೈಮ್ ಅದಕ್ಕೆ ಇದು ನೋಡಿರಿ ಇದು ಏನಾಗಿದೆ ಒಟ್ಟು ಸಮಸ್ಯೆ ಅದರಲ್ಲಿ ಹನಿ ಟ್ರ್ಯಾಪದ್ದು ಭಾಳಷ್ಟು ಒಳಗಿನ ವಿಚಾರಗಳು ಇದಾವೆ ಅದು ಮುಖ್ಯಮಂತ್ರಿ ಗುರ್ತಿದೆ ಡಿ ಕೆ ಶಿವಕುಮಾರ್ ಗುರ್ತಿದೆ ಅದನ್ನು ಬಹಿರಂಗ ಮಾಡಿದರೆ ಏನಾಗ್ತದೆ ಎನ್ಕ್ವೈರಿ ಆದರೆ ಏನು ಇಫೆಕ್ಟ್ ಆಗ್ತದೆ ಸರ್ಕಾರ ಮೇಲೆ ಆಗದೆ ಏನಾಗ್ತದೆ ಎಲ್ಲವನ್ನೂ ವಿಚಾರ ಮಾಡಿಕೊಂಡು ಈಗ ರಾಜಣ್ಣನ ಮಗ ರಾಜೇಂದ್ರ ಅವ್ರ ಮೊದಲು ಹನಿ ಟ್ರ್ಯಾಪ್ ಅಂತಂದರು ಈಗ ನನಗೆ ಕೊಲೆ ಬೆದರಿಕೆ ಅಂತ ಹೇಳಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂದರೆ ಇದ್ರ ಅರ್ಥ ಏನಾಗತ್ತೆ ಡೇ ಬೈ ಡೇ ಸ್ಟೇಟ್ಮೆಂಟ್ ಚೇಂಜ್ ಆಗ್ತದೆ ಇವತ್ತು ಅವರು ಓಪನ್ ಅಸೆಂಬ್ಲಿಯಲ್ಲಿ ಅಲಿಗೇಷನ್ ಮಾಡಿ ಹನಿ ಟ್ರ್ಯಾಪ್ ಆಗ್ತದೆ ಹೇಳಿ ಕೊನೆಗೆ ಕಂಪ್ಲೇಂಟ್ ಕೊಡಬೇಕಾಗ ತಕ್ಷಣ ಇವತ್ತು ಇನ್ನು ನನಗೇನೋ ತೊಂದರೆ ಆದರೆ ಇವತ್ತು ಪೊಲೀಸ್ ಸ್ಟೇಷನ್ಗೂ ಕಂಪ್ಲೇಂಟ್ ಕೊಡಬೇಕು ಇವತ್ತು ಯಾವುದೋ ಒಂದು ಕ್ರಿಮಿನಲ್ ಆ್ಯಕ್ಟ್ ಆತಂದರೆ ಸಡನ್ ಆಗಿ ಆ್ಯಕ್ಷನ್ ಆಗಬೇಕು ಕಂಪ್ಲೇಂಟ್ ಫೈಲ್ ಆಗಬೇಕು ನೀವು ಕಂಪ್ಲೇಂಟ್ ಮಾಡಿಲ್ಲ ಅಂದರೆ ನಿಮ್ಮದೇ ಏನೋ ಒಂದು ವೀಕ್ನೆಸ್ ಇದೆ ಅಂತ ಅರ್ಥ ಆಗ್ತದೆ ನೀವು ನಾಲ್ಕೈದು ದಿವಸ ವಿಚಾರ ಮಾಡಿಕೊಂಡು ಕಂಪ್ಲೇಂಟ್ ಕೊಡ್ತೀರಿ ಅಂತಂದರೆ ನಿಮ್ಮೂ ಎಲ್ಲೇ ಮೈನಸ್ ಪಾಯಿಂಟ್ಸ್ ಇದಾವೆ ಅದಕ್ಕಾಗಿ ಹತ್ತು ಸಲ ವಿಚಾರ ಮಾಡಿ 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 ಒಂದೇನೋ ಒಂದು ಪರ್ಮಿಷನ್ ಕಟ್ ಕಂಪ್ಲೇಂಟ್ ಯಾರ ಕಡೆ ಕೊಡಬೇಕು ಇನ್ವೆಸ್ಟಿಗೇಷನ್ ಆಫೀಸರ್ ಯಾವ ಕನ್ಸರ್ನ್ ಪೊಲೀಸ್ ಸ್ಟೇಷನ್ ಇರ್ತದೆ ಅಥವಾ ಯಾರು ಹೈಯರ್ ಆಫೀಸರ್ ಇರ್ತಾರೆ ಅವ್ರಿಗೆ ಹಿಂಗೆ ಕಂಪ್ಲೇಂಟ್ ಕೊಡಬೇಕು ಅದು ಬಿಟ್ಟು ಎಲ್ಲಿ ಕೊಡ್ತೀರಿ ಹೋಮ್ ಮಿನಿಸ್ಟ್ರಿಗೆ ಹಾಗೆ ಪ್ರತಿಯೊಬ್ಬ ಜನಸಾಮಾನ್ಯರು ಏನಾದ್ರೂ ಅನ್ಯಾಯ ಆದರೆ ನಾವು ಹೋಮ್ ಮಿನಿಸ್ಟ್ಗೆ ಹೋಗಿ ಕಂಪ್ಲೇಂಟ್ ಕೊಡಬೇಕು ಅವ್ರು ಅಲ್ಲಿ ಫಾರ್ವರ್ಡ್ ಮಾಡಬೇಕು ಇದೆಂಥ ಪದ್ಧತಿ ಇದು ಒಬ್ಬ ಮಿನಿಸ್ಟ್ರಿ ಇದ್ದಂಥವ್ರಿಗೆ ಈ ಪ್ರೊಸೀಜರ್ ಗೊತ್ತಿಲ್ಲ ಅಂತಂದರೆ ಬಹುಶಃ ಏನೋ ಒಂದು ಒಳಗೆ ಏನೋ ನಡೀತಾ ಇದೆ ಇದನ್ನು ಮುಚ್ಚಿ ಹಾಕುವಂಥದ್ದಾಗಲಿ ಹನಿ ಟ್ರ್ಯಾಪು ಅಥವಾ ಹನಿ ಟ್ರ್ಯಾಪು ಭಾಳ ಸೀರಿಯಸ್ ಆಗಿ ಇನ್ವೆಸ್ಟಿಗೇಷನ್ ಆದರೆ ಯಾರ್ಯಾರದು ಇನ್ವಾಲ್ವ್ಮೆಂಟ್ ಇದೆ ಯಾರ್ಯಾರು ಹೊರಗೆ ಬರ್ತಾರೆ ಹೆಸರುಗಳು ಅದರಿಂದ ಕಾಂಗ್ರೆಸ್ ಸರ್ಕಾರಕ್ಕೆ ತೊಂದರೆ ಆಗ್ತದೆ ಈ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಅಂತ ಹಂಡ್ರೆಡ್ ಪರ್ಸೆಂಟು ಈ ಹನಿ ಟ್ರಾಪ್ ವಿಚಾರದಿಂದ ನ್ಯಾಷನಲ್ ಲೆವೆಲಲ್ಲಿ ಡಿಬೇಟ್ ಆಯಿತಿದ್ವು ಅಲ್ಲಿ ದಿಲ್ಲಿಯಲ್ಲಿ ಇದ್ದಾಗೂ ನಾಲ್ಗೆ ಪಾರ್ಲಿಮೆಂಟ್ಗೆ ಹೋಗಲಿ ಅಥವಾ ನಮ್ಮ ಕರ್ನಾಟಕ ಭಾಗದಲ್ಲಿ ಬಂದು ಅದನ್ನೇ ರಿಯಾಕ್ಷನ್ ಕೇಳೋರು ಮೀಡಿಯಾದವರು ಸರ್ ನಂಗೆ ಅಲ್ಲಿ ಹೀಗಾಗಿ ನ್ಯಾಷನಲ್ ಲೆವೆಲ್ ಡಿಬೇಟ್ ಆಯಿತು ಆ ಹಿನ್ನೆಲೆಯಲ್ಲಿ ಇದು ಇದ್ರ ಹನಿ ಟ್ರ್ಯಾಪದ್ದು ಇನ್ ರೋಡ್ಸ್ ಹೋದರೆ ಬಹುಶಃ ಈ ಸರ್ಕಾರಕ್ಕೆ ತೊಂದರೆ ಅದಕ್ಕೆ ಅವರು ಇನ್ವೆಸ್ಟಿಗೇಷನ್ ಮಾಡ್ದಾಗ ಮಾಡ್ತಾರೆ ಇದನ್ನು ಮುಚ್ಚಿ ಹಾಕುವಂಥ ಕೆಲಸ ಮಾಡ್ತಾರೆ ಇದೇನು ಯಾವುದು ಕೇಸ್ ಹೊರಗೆ ಬರೋದೇ ಇಲ್ಲ ಹತ್ರಕ್ಕೆ ಮತ್ತು ಹಿಂದಕ್ಕೆಲ್ಲ ಹಿಂದಕ್ಕೆ ಯಾವ್ಯಾವ ಹೊರ ಇಟ್ಟು ಆಗ್ಯಾವಲ್ಲ ಯಾವ ಹೊರಗೆ ಬಂದವನು ಆ ಸಂತ್ರಸ್ತ ಮಹಿಳೆಯರು ಯಾರ ಹೆಸರು ಹೊರಗೆ ಬಂದು ಅಥವಾ ಅವರು ಕಂಪ್ಲೇಂಟ್ ಮುಂದುವರಿಸಿ ಯಾರಿಗೆ ಶಿಕ್ಷೆ ದಂಡ ಜೀವ ಸಾಧನ ಇಲ್ಲ ಇದನ್ನ ಹಂಗೆ ಮುಚ್ಚಿ ಹಾಕ್ತಾರೆ ಅಷ್ಟೇ ನಾ ಹೇಳಿದ್ರೆ ಹೇಳಿದ್ರು ಡಿ ಕೆ ಅವರು ವೀಕ್ ಆಗ್ತಾರೋ ಸಿದ್ದರಾಮಯ್ಯ ವೀಕ್ ಆಗ್ತಾರೋ ಇಬ್ಬರು ಏನು ವಾರ್ ನಡೀತಾ ಇದೆ ಅಧಿಕಾರ ಅಧಿಕಾರದಾದ ಸಲುವಾಗಿ ಇಬ್ಬರು ನಡುವೆ ವಾರ್ ನಡೀತಾ ಇದೆ ಅದರಲ್ಲಿ ಯಾರು ಗೆಲ್ತಾರೋ ಯಾರು ಸೋಲ್ತಾರೋ ಯಾರು ವೀಕ್ ಆಗ್ತಾರೋ ಅದು ಕಾಂಗ್ರೆಸ್ ಬಿಟ್ಟಂಥ ವಿಚಾರ ಡಿ ಕೆ ಅವರು ವೀಕ್ ಆಗಲಿ ಸ್ಟ್ರಾಂಗ್ ಆಗಲಿ ನಮಗೇನಾಗೋದೈತಿ ಸಿದ್ದರಾಮಯ್ಯ ವೀಕ್ ಆಗಲಿ ಸ್ಟ್ರಾಂಗ್ ಆಗಲಿ ನಮ್ ಬಿಜೆಪಿಗೆ ಏನಾಗೋದೈತಿ ನಮ್ಮ ಪಾರ್ಟಿ ನಾವು ಸ್ಟ್ರೆಂಥನ್ ಮಾಡ್ತೀವಿ ಆದ್ರೆ ಇವತ್ತಿನ ಪರಿಸ್ಥಿತಿಯಲ್ಲಿ ಸರ್ಕಾರದ ಇಮ್ಯಾಜ್ ಉಳಿದಿಲ್ಲ ಆಡಳಿತದಲ್ಲಿ ಬಿಗಿ ಆಡಳಿತ ಹೋಗ್ಬಿಟ್ಟಿದೆ ಲಾ ಅಂಡ್ ಆರ್ಡರ್ ಸಿಚುವೇಶನ್ ವರ್ಸ್ಟ್ ಆಗಿದೆ ಆ ಹಿನ್ನೆಲೆಯಲ್ಲಿ ಇವತ್ತು ಸರ್ಕಾರ ಇದ್ರೂ ಅಷ್ಟೇ ಇಲ್ದ್ರೂ ಅಷ್ಟೇ ಒಂದು ಒಂದು ರೀತಿಯಿಂದ ಇದು ಡೆಡ್ ಅಂತಂತ ಸತ್ತು ಹೋಗಿದೆ ಈ ಸರ್ಕಾರ ಕೋಮಾ ಸ್ಥಿತಿಗೆ ಬಂದು ಈಗ ಡೆಡ್ ಆಗುವಂಥ ಪರಿಸ್ಥಿತಿ ಸತ್ತು ಸತ್ತೋಗಿದೀಗ ಏನು ಉಳಿದಿಲ್ಲ ಈಗ ಹೀಗಾಗಿ ಅದರ ಅಂತಿಮ ಯಾತ್ರೆ ಅಷ್ಟೇ ಇದು